ಕಲಬುರಗಿ:ಖರ್ಗೆಯವರ ತವರು ಜಿಲ್ಲೆಯಲ್ಲಿ ಹನಿ ನೀರಿಗಾಗಿ ಪರದಾಟ ನಡೆಸಿರುವಂಥ ಘಟನೆ ನಡೆದಿದೆ. ಅಜಯ್ ಸಿಂಗ್ ಅವರ ತವರು ತಾಲೂಕಿನಲ್ಲಿ ನೀರಿಲ್ಲದೆ ಜನರು ಕಣ್ಣೀರು ಹಾಕ್ತಿದ್ದಾರೆ. ಯಡ್ರಾಮಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಯಲಗೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಗ್ರಾಮದಲ್ಲಿ ಅಧ್ಯಕ್ಷರ ನಿರ್ಲಕ್ಷ್ಯ ಧೋರಣೆಯನ್ನು ಖಂಡಿಸಿ ಖಾಲಿ ಕೊಡದೊಂದಿಗೆ ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. ನಂದಹಳ್ಳಿ ಗ್ರಾಮಸ್ಥರು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಯಲಗೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ನಂದಹಳ್ಳಿ ಗ್ರಾಮದಲ್ಲಿ SC/ST ವಾರ್ಡ್ನಲ್ಲಿ ಹಲವಾರು ವರ್ಷಗಳಿಂದ ಕುಡಿಯುವ ನೀರಿನ ಒಂದು ಸಲುವಾಗಿ ಗ್ರಾಮಸ್ಥರು ಹಲವಾರು ಬಾರಿ ಮನವಿ ಪತ್ರ ಸಲ್ಲಿಸಿದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಕ್ಯಾರೆ ಅಂತ ಇಲ್ಲ. ಇನ್ನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಜಯ ಕರ್ನಾಟಕ ಸಂಘದ ಮತ್ತು SC/ST ಘಟಕದ ತಾಲೂಕು ಅಧ್ಯಕ್ಷರು ಮೌನೇಶ್ ಬಡಿಗೇರವರು ಈ ಒಂದು ಅವ್ಯವಸ್ಥೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಗ್ರಾಮದ ಸರ್ವ ನಾಗರಿಕರು ಕೂಡ ಖಾಲಿ ಕೊಡ ಪ್ರದರ್ಶನ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಂಬರೀಶ್ ಕಟ್ಟಿ ನಂದಿಹಳ್ಳಿ, ಪರಶುರಾಮ್, ಪ್ರಜ್ವಲ್, ನಿಂಗಪ್ಪ, ಕಮಲಾಕರ್, ಶ್ರೀಶೈಲ್ ಕಟ್ಟಿ ಮತ್ತು SC/ST ಘಟಕದ ತಾಲೂಕು ಅಧ್ಯಕ್ಷ ಮೌನೇಶ್ ಬಡಿಗೇರವರು ತಾಲೂಕು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ತಾಲೂಕು ಶಾಸಕರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ವರದಿ ಶಂಕರಗೌಡ ಹಚ್ಚಡದೆ, ಯಡ್ರಾಮಿ.
ನೀರು ಬರ್ಲಾಗ ಒಂದು ವರ್ಷ ಆಯ್ತು. ನಾವು ಭಾಳ ಇದು ಆಲಕತ್ತದ ಅಂತ ಹೇಳ್ರಿ.
ನಾ ಮಾತಾಡ್ತೇನೆ.
ನೀರಿಂದು ನಮ್ಗೆ ತಕ್ಲೀಫ್ ಆದ್ರಿ. 5-6 ವರ್ಷ ಆಯ್ತು, 5-6 ತಿಂಗಳಾಯ್ತು ನೀರೇ ಬರ್ಲಾಗ್ಯಾವ್ರಿ. ನಮ್ಗೆ ಕುಡ್ಯಾಕ ಒಂದ್ ಸ್ವಲ್ಪ ನೀರಿಲ್ಲ. ಅಲ್ಲಿ ಇಲ್ಲಿ ಹೋಗಿ ಬಾವಿ ಕೆರಿ ತರ್ಲಕತ್ತೀವಿ. ನಮ್ಗೆ ನೀರು ಬಿಡ್ಬೇಕು, ವ್ಯವಸ್ಥೆ ಮಾಡ್ಬೇಕಂತ ಹೇಳೋದು.
ಎಷ್ಟು ದಿನ ಆಯ್ತು ನೀರು ಬರಲಾರ್ದು?
5-6 ತಿಂಗಳಾಯ್ತು ರೀ.
ಹ್ಞೂ ಹ್ಞೂ
ಒಟ್ಟ ಒಂದಿನ ನೀರೇ ಎಲ್ಲಿ ಬೇಕಂತ ಹೋಗಿ ತರ್ಲಕತ್ತೀವ್ರಿ ನಾವು ಕುಡಿಯಾಕ.
ಹ್ಞೂ ಹ್ಞೂ
ಅವರನ್ನು ಸ್ಮರಿಸುತ್ತಾ, ಈ SC ವಾರ್ಡ್ನಲ್ಲಿ ನೀರಿನ ಬರ ತುಂಬ ಹೆಚ್ಚಿಗಾಗಿದೆ. ಇಲ್ಲಿ ಸುಮಾರು 5-6 ತಿಂಗಳಿಂದ ನೀರಿನ ಅಭಾವ ಭಾಳ ಇದೆ. ಅದಕ್ಕೋಸ್ಕರ ಒಂದೊಂದು ಊರಿಗೆ ಹೋಗಿ ನೀರು ತರುವ ಪರಿಸ್ಥಿತಿ ಬಂದಿದೆ. ಕಾರಣ ಎಲ್ಲ ವಾರ್ಡಲ್ಲಿ ನೀರಿನ ಬರ ಇದೆ. ದಯವಿಟ್ಟು ಜಲ್ದಿ ನೀರಿನ ಬರ ನಿಭಾಯಿಸಬೇಕಂತ ನಾವು ಕೇಳ್ತೀವಿ.
ಯಡ್ರಾಮಿ ತಾಲೂಕಿನ ಓಡ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುವ ನಂದಿಹಳ್ಳಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಎಸ್ಸಿ ವಾರ್ಡಿನಲ್ಲಿ ಸುಮಾರು ಒಂದು 15ರಿಂದ ಒಂದು ತಿಂಗಳಿಂದ ಬೇರೆ ಹಳ್ಳಿ ಹೋಗಿ ಹಳ್ಳಕ್ಕೆ ಹೋಗಿ ಕುಡಿಯುವ ನೀರು ತರುವುದು ಜಡ್ಡು ಬಂದು ಹುಷಾರಾಗಿ ತಪ್ಪಿದ್ದಾರೆ. ಅವ್ರು ಶಾಸಕರಿಗೆ ಫೋನ್ ಮುಖಾಂತರ ಕಾಲ್ ಮಾಡಿದ್ರು ಶಾಸಕರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಮತ್ತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ತಾಲೂಕ್ ಪಂಚಾಯತ್ ಇಒ ನಿರ್ಲಕ್ಷ್ಯ ಮಾಡ್ತಾರೆ, CO ಅವರು ನಿರ್ಲಕ್ಷ್ಯ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ತಗೊಳ್ಳಬೇಕು. ಇಲ್ಲದ್ರೆ ಮುಂದೆ ಬರೋ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಮುತ್ತಿಗೆನ ಹಾಕ್ತೇವೆ ಅಂತ ಎಚ್ಚರಿಕೆ ಕೊಡ್ತೀವಿ. ಮೋನೇಶ್ ಬಡಿಗೇರ್, ಜೈ ಕರ್ನಾಟಕ SC/ST taluk ಅಧ್ಯಕ್ಷ.